ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ನನಗೆ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಅದೇ ನಾನೊಂದು ಭಟ್ರು ನಂಬರ್ ಹಾಕಿದ್ನಲ್ಲ, ಅವ್ರಿಗೆ ಪಾಪ ಅಷ್ಟೊಂದರ ದುಡ್ಡಿಂದು ವ್ಯಾಮೋಹ ಇಲ್ಲ ಅವ್ರಿಗೆ. ಒಂದು 100 ರುಪೀಸ್ ಹಾಕಿದ್ರೆ ಸಾಕು, ಅವರು ಅದಕ್ಕೆ ತುಂಬ ತಾಳ್ಮೆಯಿಂದ ಉತ್ತರ ಕೊಡ್ತಾರೆ. ನಾನು ಅವ್ರಿಗೆ ಕೇಳಿದೆ, ನನಗೆ ಯೂಟ್ಯೂಬು ನನಗೆ ಇಷ್ಟನೇ ಮಾಡೋಕ್ಕೆ ಆಗ್ತಾಯಿಲ್ಲ, ನನಗೆ ಇಂಟ್ರೆಸ್ಟೇ ಇಲ್ಲ, ಇಂಟ್ರೆಸ್ಟ್ ಇಲ್ಲ, ಮಾಡಲಾ ಬೇಡ ಅಂತ ಕೇಳಿದೆ. ಅವರು ಇಲ್ಲ ಮಾಡಿ, ಅದು ಚೆನ್ನಾಗಿ ಮಾಡ್ತಾಯಿದ್ದೀರಾ ಮಾಡಿ, ಇಂಪ್ರೂವ್ಮೆಂಟ್ಸ್ ಆಗುತ್ತೆ ಅಂತ ಅಂದರು. ಮನಸ್ಸಿಲ್ಲದ ಮನಸ್ಸಲ್ಲಿ ಮಾಡ್ತಾಯಿದ್ದೀನಿ, ಯಾಕಂದರೆ ನನಗೆ ಮನೆ ಕೆಲಸ ಅದು ಇದು ಮಾಡೋಷ್ಟೊತ್ತಿಗೆ ಎಲ್ಲನೂ ಸರಿ ಹೋಗ್ಬಿಡುತ್ತೆ ಟೈಮಿಂಗು, ಮತ್ತು ಆಮೇಲೆ ಆರಾಮ್ಸೆ ರೆಸ್ಟ್ ಮಾಡ್ಬೋದು ಅಂತ ಸುಮ್ಮನೆ ಇದ್ದೆ. ಇಲ್ಲ ಅವರು ಮಾಡಿ ಇದು ವೀಡಿಯೋಸ್ ಮಾಡಿ ಚೆನ್ನಾಗಿ ಮಾಡ್ತಿದ್ದೀರಾ ಅಂತ ಅಂದರು. ಏನೇ ಒಂದು ಯಾರನ್ನೇ ಒಂದು ಏನೇ ಕೆಲಸ ಮಾಡಬೇಕಂದ್ರೂ ಒಬ್ಬರು ಸಜೆಷನ್ ತೊಗೊಳ್ಳೋದು ನಿಜವಾಗ್ಲೂ ಒಳ್ಳೆಯದು. ಅವ್ರ ನಂಬರ್ನ ನಾನು ಡಿಸ್ಪ್ಲೇ ಮಾಡ್ತೀನಿ, ನೀವೇನೇ ಒಂದು ಕೇಳೋದಾದರೂ ಅವ್ರನ್ನ ಕೇಳಿ. ಶಾರ್ಟ್ಸಲ್ಲಿ ಹಾಕ್ತೀನಿ ಅವ್ರದ್ದು. ರೋಗ ನಿರೋಧಕ ಶಕ್ತಿ ಬರಬೇಕಂದ್ರೆ ನಮಗೆ ರೋಗ ನಿರೋಧಕ ಶಕ್ತಿ ಬರಬೇಕಂದ್ರೆ ಹೆಂಗೆ ಏನು ಮಾಡಬೇಕಂದ್ರೆ, ಹಿಂಗೆ ಫಿಂಗರ್ ಇದೆಲ್ಲ ಟಚ್ ಮಾಡಬಾರ್ದು, ಹಿಂಗೆ ಪ್ರೆಸ್ ಆಗಬೇಕು, ಅಲ್ಲ ಸಾರಿ ಮಡಚಬೇಕು, ತೆಗಿಬೇಕು, ಮಡಚಬೇಕು, ತೆಗಿಬೇಕು. ಓಂ ಕ್ಷಂ ಓಂ ಕ್ಷಂ ಓಂ ಕ್ಷಂ ಓಂ ಕ್ಷಂ ಓಂ ಕ್ಷಂ ಓಂ ಕ್ಷಂ ಅಂತ ಈ ಥರ ಮಂತ್ರ ಹೇಳ್ಕೊಂಡು ಈ ಥರ ಬೆರಳುಗಳನ್ನ ಹಿಂಗೆ ಈ ಥರ ಮಾಡೋದ್ರಿಂದ ನಮ್ಮ ದೇಹದ ಎಲ್ಲ ಆರ್ಗನ್ಗಳು ಆ್ಯಕ್ಟಿವೇಟ್ ಆಗ್ತವೆ, ಆರೋಗ್ಯ ಚೆನ್ನಾಗಿರುತ್ತೆ. ನಿಜವಾಗ್ಲೂ ನಾವು ಮೆಡಿಸನ್ಗೆ ಅದಕ್ಕೆ ಇದಕ್ಕೆ ಅಡಿಕ್ಷನ್ ಆಗೋದಕ್ಕಿಂತ ಈ ಥರ ಮನೆಯಲ್ಲೇ ಈ ಅಂಗೈಯಲ್ಲೇ ಆರೋಗ್ಯ ಇದೆ. ನಾವು ಕೈ ಬೆರಳುಗಳನ್ನೇ ಬಳಸ್ಕೊಂಡು ಮುದ್ರೆಗಳ ಮೂಲಕ ನಾವು ಈ ಥರ ಮುದ್ರೆಗಳನ್ನ ಮಾಡೋದ್ರಿಂದ ಎಷ್ಟೋ ರೋಗಗಳು ಹೋಗುತ್ತೆ. ಮಾತ್ರೆ ಮೆಡಿಸನ್ ಮಾಡಿ ಮಾಡಿ ನಮ್ಮ ಲಿವರು ಕಿಡ್ನಿ ಹಾಳಾಗುತ್ತೆ. ಮತ್ತು ವಯಸ್ಸಾಗ್ತಾ ವಯಸ್ಸಾಗ್ತಾ ನರಗಳೆಲ್ಲ ವೀಕ್ ಆಗುತ್ತೆ. ನನಗೆ ಅವಾಗೆಲ್ಲ ಒಂದು 15 ವರ್ಷ ನಾನು ಮೆಡಿಸನ್ ಮಾಡಿರ್ಬೋದು, ಬರೀ ಆಯುರ್ವೇದಿಕ್ಕು. ನನಗೆ ಡಸ್ಟ್ ಅಲರ್ಜಿ ಇತ್ತು, ಏನು ತಿಂದರೂ ಏನು ಮಾಡಿದ್ರೂ ಆಗ್ತಿರಲಿಲ್ಲ, ಎಲ್ಲದಕ್ಕೂ ರಿಯಾಕ್ಷನ್ ಆಗ್ತಿತ್ತು. ಹಾಗಾಗಿ ನಾನು 15 ವರ್ಷ ಬರೀ ಆಯುರ್ವೇದಿಕ್ಕು, ಅದು ಇಂಗ್ಲೀಷ್ ಮೆಡಿಸನ್ ಅದು ಇದು ಮಾಡಿ ವಯಸ್ಸಾಗ್ತಾ ವಯಸ್ಸಾಗ್ತಾ ಏನಾಗುತ್ತೆ, ದೇಹದಲ್ಲಿ ಶಕ್ತಿ ಇರಲ್ಲ, ಇಮ್ಯುನಿಟಿ ಪವರ್ ಕಳ್ಕೊಳ್ಳುತ್ತೆ. ಏನೇ ಒಂದು ಚಿಕ್ಕ ಚಿಕ್ಕ ಕೆಲಸ ಮಾಡಬೇಕಾದ್ರೂ ಸುಸ್ತಾಗುತ್ತೆ. ಹಾಗಾಗಿ ನಾನು ಕಂಟಿನ್ಯೂಸ್ 15 ವರ್ಷ ಮಾತ್ರೆ ಮೆಡಿಸಿನಿಂದ ನನಗೆ ಈಗ ಅದರದ್ದು ಎಲ್ಲ ಪರಿಣಾಮ ಕಾಣ್ತಾಯಿದೆ. ಪ್ಲಸ್ಸು ಅದೇ ಕಷ್ಟಗಳ, ಲೈಫಲ್ಲಿ ಕಷ್ಟಗಳು ಇರುತ್ತೆ, ಮಾನಸಿಕ ಒತ್ತಡಗಳಿರ್ತವೆ, ಗೊತ್ತಲ್ಲ, ಆ್ಯಸ್ ಯೂಶ್ವಲ್ ನಿಮಗೆಲ್ಲ ನಾನು ಹೇಳಿದ್ದೀನಿ. ಅದ್ರ ಜೊತೆ ಈ ಥರ ಮೆಡಿಸಿನ್ ಎಲ್ಲ ನಾನು ಮಾಡಿರೋದ್ರಿಂದ ಅದು ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಹಾಗಾಗಿ ನಾವು ಮೆಡಿಸಿನ್ಗಳಿಗೆ ಈಗ ನಾನೇನು ಇದಕ್ಕೆಲ್ಲ ಅಲರ್ಜಿಗೆಲ್ಲ ನಾನೇನು ಮೆಡಿಸನ್ನೇ ಮಾಡ್ತಾಯಿಲ್ಲ, ಯಾವ ಟ್ಯಾಬ್ಲೆಟು ಏನೂ ತೊಗೊತಾಯಿಲ್ಲ. ಅವಾಗೆಲ್ಲ ಈ ಥರ ಹಿಂಗೆ ಹಿಂಗೆ ಈ ಥರ ಎಲ್ಲ ಮಾಡಬೇಕು ಅಂತ ಗೊತ್ತಿದ್ದಿದ್ರೆ ನಾವು ಅಷ್ಟೊಂದು ಮೆಡಿಸನ್ನು ಮಾತ್ರೆಗಳಿಗೆಲ್ಲ ಹೋಗೋ ಅವಶ್ಯಕತೆಯೇ ಇರಲಿಲ್ಲ. ಈಗ ಮೊಬೈಲ್ಗಳಿಂದ ಸುಮಾರು ಮಾಹಿತಿಗಳ ಭಂಡಾರ ಕೈಯಲ್ಲೇ ಮೊಬೈಲಲ್ಲೇ ಸಿಗೋದ್ರಿಂದ ನಮಗೆಲ್ಲವೂ ಈಸಿಯಾಗಿದೆ. ಅದಕ್ಕೆ ನಮ್ಮ ದೇಹದಲ್ಲಿರೋ ಆರ್ಗನ್ಗಳು ಕೆಲಸ ಮಾಡಬೇಕಂದ್ರೆ ಈಗ ತೋರಿಸಿದ್ನಲ್ವ, ಅದನ್ನು ಮಾಡಿ. ಜಸ್ಟ್ ಹಿಂಗೆ ಮಡ್ಚೋದು, ತೆಗೆದು ಮಡಿಸ್ತಾ ಮಡಿಸ್ತಾ ಕ್ಷೌಂ ಕ್ಷಂ ಓಂ ಕ್ಷಂ ಓಂ ಕ್ಷಂ ಓಂ ಕ್ಷಂ ಓಂ ಕ್ಷಂ ಅಂತ ಹೇಳ್ಕೊಳ್ಳೋದ್ರಿಂದ ದೇಹದ ಎಲ್ಲ ಅಂಗಗಳು ಆ್ಯಕ್ಟಿವೇಟ್ ಆಗ್ತವೆ. ಇವೆ ಎಷ್ಟು ಗೊತ್ತಾ, ನಾನು ವೀಡಿಯೋಸ್ ಮಾಡ್ತಿಲ್ಲ ಅಂತಲೇ ಏನೋ ಗೊತ್ತಿಲ್ಲ, ಅದರಲ್ಲಿ ಏನು ಇದು ಮತ್ತೆ ಅನ್ಸಬ್ಸ್ಕ್ರೈಬ್ ಮಾಡಿದ್ದಾರೆ ಯಾರೋ ಒಂದಿಬ್ಬರು ಬ್ಯಾಕ್ ಆಗಿದ್ದಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.